ನಿಜವಾದ ದೇವರು ಅಂತಂದ್ರೆ ಏನ್ ಹೇಳ್ತೀರಿ?
ಸರ್, ನಿಜವಾದ ದೇವರು ಅಂದ್ರೆ ಪಂಚಭೂತಗಳಲ್ಲಿ ಕಾಣುವಂತದ್ದೇ ನಿಜವಾದ ದೇವರು.
ಹಾ ಹಾ ಹಾ
ಯಾಕಂದ್ರೆ ಇಲ್ಲಿ ಪ್ರಕೃತಿಯ ಸೌಂದರ್ಯ ನೋಡ್ತಾ ಇದ್ರೆ ನೋಡಿ, ವಾಯು, ಸೂರ್ಯ, ಚಂದ್ರ, ಭೂಮಿ, ಇದೇನು ಪಂಚಭೂತಗಳು, ಇದರಲ್ಲೇ ಇರ್ತಕ್ಕಂಥದ್ದು ನಾವು ಕಾಣುವಂತ ಸೌಂದರ್ಯ ಮತ್ತು ತೃಪ್ತಿ, ಶಾಂತಿ, ನೆಮ್ಮದಿ ಈ ಪ್ರಕೃತಿಯ ಸೌಂದರ್ಯದಲ್ಲಿ ಕಾಣ್ತೇವೆ.
ಹಾ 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 ಓಕೆ.
ಯಾಕಂದ್ರೆ ಇಲ್ಲಿ ನೋಡಿ, ಇದನ್ನ ಪ್ರಕೃತಿನೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು, ಯಾವ ಮನುಷ್ಯನ ಸೃಷ್ಟಿ ಮಾಡುವಂಥದ್ದಲ್ಲ.
ಹ್ಮ್ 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 ಹಾ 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 ಹಾ
ಸೊ ಇಂಥ ಸಂದರ್ಭದಲ್ಲಿ ನಾವು ಗುಡಿ ಗೋಪುರಗಳಲ್ಲಿ ನಾವು ಹೋಗಿ ಅಲ್ಲಿ ಎಲ್ಲಾನು ದೇವರಿದ್ದಾನೆ ಅಂತ ಕಾಣೋ ಬದಲು ಈ ಪ್ರಕೃತಿಯನ್ನ ಆರಾಧಿಸಿ ಪ್ರಕೃತಿ ದೇವ ಜೊತೆ ನಾವು ಆನಂದಿಸುವಂತದ್ದೇ ನಿಜವಾದಂತಹ ಒಂದು ಖುಷಿ, ನೆಮ್ಮದಿ ಮತ್ತು ದೇವರು ಅಂತ ಕಾಣ್ತೇವೆ.
ಹ್ಮ್ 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 ಹಾ. ಈ ಮನುಷ್ಯನಲ್ಲಿ ಮಾತ್ರ ಕೇವಲ ಜಾತಿ, ಧರ್ಮ, ಭಾಷೆ, ಏನು ವರ್ಣಭೇದಗಳು, ಮೇಲು ಕೀಳು, ಬಡವ ಶ್ರೀಮಂತ ಅನ್ನುವಂತ ಒಂದು ಕಲ್ಪನೆಯಲ್ಲಿ ನಾವು ಇವತ್ತು ಬದುಕ್ತಾ ಇದ್ವಿ.
ಹೌದು
ಅಂದ್ರೆ ಮಾನವೀಯತೆನ ಕಳ್ಕೊಂಡು ನಾವು ಬದುಕ್ತಾ ಇದ್ವಿ. ಈಗ ತಾವೇ ಹೇಳ್ದ ಹಾಗೆ ಈ ಪಂಚಭೂತಗಳೇ ದೇವರು ಅಂತ ಹೇಳ್ತಾ ಇದ್ದೀರಿ ಅಲ್ವೇ?
ಹೌದು
ನೋಡಿ, ಈ ಹೂವು ನಮ್ಮ ಮನುಷ್ಯನಿಂದ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು ಸರ್,
ಇಂಥ ಒಂದು ಸೃಷ್ಟಿ ಕೇವಲ ಅದೊಂದು ಶಕ್ತಿ ಅಂತ ನಾವು ಭಾವಿಸ್ಬೇಕಾಗುತ್ತೆ.
ಹೌದು ಹೌದು
ಸೊ ಈಗ ನೀವು ಹೇಳ್ದ ಹಾಗೆ ಈ ಪಂಚಭೂತಗಳು ಅಂದ್ರೆ ನೋಡಿ, ಸೂರ್ಯ, ಆಕಾಶ, ಭೂಮಿ, ನೀರು, ಗಾಳಿ, ಬೆಂಕಿ, ಇವನ್ನ ನಾವು ಕೇವಲ ಒಂದು ಫೋಟೋದಲ್ಲಿ ನಾವು ಅದನ್ನ ಶೇಖರಣೆ ಮಾಡಿ ಪೂಜೆಯನ್ನ ಮಾಡಿ ತನು ಮನ ಧನವನ್ನೆಲ್ಲ ಅರ್ಪಿಸಿ ನಾವು ಪೂಜೆಯನ್ನ ಮಾಡ್ತೇವೆ.
ಹೌದು ಹೌದು
ಆದ್ರೆ ನಿಜವಾದ ದೇವರನ್ನ ನಾವಿವತ್ತು ಪೂಜೆ ಮಾಡೋದಕ್ಕೆ ರೆಡಿ ಇಲ್ಲ. ಬೆಳಿಗ್ಗೆ ಸೂರ್ಯ ಹುಟ್ಟದೇ ಇದ್ರೆ ಯಾವುದೇ ಒಂದು ಜೀವಿನೂ ಕೂಡ ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ ಅಲ್ವೇ?
ಹೌದು, ಸಾಧ್ಯ.
ಸೊ ಅದರಿಂದ ನಾವು ಇವತ್ತು ಕೇವಲ ಸಂಕುಚಿತವಾಗಿ ಬದುಕ್ತಾ ಇದೀವಿ ಏನೋ ಅಂತ ಅನಿಸ್ತಾ ಇದೆ.
ಹ್ಮ್ ಹ್ಮ್ ಹೌದು, ಖಂಡಿತ.
ಮಾನವೀಯತೆಯನ್ನ ಕಳ್ಕೊಂಡು ಬರೀ ಕೇವಲ ಸಂಕುಚಿತವಾಗಿ ಬದುಕ್ತಾ ಇದೀವಿ ಏನೋ ಅಂತ ಅನಿಸ್ತಾ ಇದೆ.
ಹ್ಮ್ ಹೌದು ಹೌದು. ದೃಷ್ಟಿಯಲ್ಲಿ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು ಅಂತಾರೆ.
ಹಾ ಹಾ ಹಾ
ಆದರೆ ಅವನಷ್ಟು ಕೀಳು ಪ್ರಾಣಿ ಈ ಪ್ರಪಂಚದಲ್ಲಿ ಇಲ್ಲ ಅಂತ ಕಾಣುತ್ತೆ.
ಹಾ ಹಾ
ಯಾಕಂತಂದ್ರೆ ಸೂರ್ಯನಿಗಿಲ್ಲದಂತಹ, ಗಾಳಿಗಿಲ್ಲದಂತಹ, ಭೂಮಿಗಿಲ್ಲದಂತಹ, ಆಕಾಶಕ್ಕಿಲ್ಲದಂತಹ ಜಾತಿ ಈ ಮನುಷ್ಯನಲ್ಲಿ ಜಾತಿ ಹುಟ್ಟುಬಿಟ್ಟು, ಧರ್ಮ ಹುಟ್ಟುಬಿಟ್ಟು ಮನುಷ್ಯನಲ್ಲಿರ್ತಕ್ಕಂಥ ಒಂದು ಒಗ್ಗಟ್ಟನ್ನ ಮತ್ತು ಅವನಿರ್ತಕ್ಕಂತಹ ಪ್ರೀತಿ, ಆಪ್ಯಾಯತ, ಅಭಿಮಾನ, ಭ್ರಾತೃತ್ವ, ಸೋದರತ್ವ ಭಾವನವನ್ನ ಕಡಿದು ಹಾಕ್ತಾ ಇದೆ.
ಹಾ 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 ಜಾತಿ, ಧರ್ಮ. ಹಾ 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 ಹಾ. ಅಂದ್ರೆ ಮನುಷ್ಯ ಒಂದು ಉಳು ಮಾನವ ಅಂತ ತಾವ್ ಹೇಳ್ತಾ ಇದ್ದೀವಿ.
ಹೌದು
ಮಾತು ಬರುತ್ತೆ, ನಾವು ಒಬ್ರನ್ನೊಬ್ರು ಐಡೆಂಟಿಫೈ ಮಾಡ್ತೀವಿ, ಕಲರ್ನ ಗುರುತಿಸ್ತೀವಿ, ಎಲ್ಲದೂ ಓಕೆ.
ಹೌದು
ಈ ಒಂದು ಕಾರಣದಿಂದ ನಾವು ಒಬ್ರನ್ನೊಬ್ರು ತುಳಿದು, ದುರ್ಬಲರನ್ನ ತುಳಿದು ಬದುಕುವಂತಹ ಈ ಒಂದು ವ್ಯವಸ್ಥೆ ನಿಜಕ್ಕೂ.
ಹೌದು.
ಸೊ ನಾವೆಲ್ಲ ನೋಡಿದ ಪ್ರಕಾರಗಳು ತಾರತಮ್ಯಗಳು ನಡೀತಾ ಇದೆ. ಸೊ ಇದೆಲ್ಲವೂ ಕೂಡ ನೋಡಿ ಸ್ನೇಹಿತರೆ, ನಾವೆಲ್ಲ ಈಗ ದೇವರು ಅಂತಂದ್ರೆ ಪ್ರಕೃತಿಯನ್ನ ನಾವು ಆರಾಧಿಸ್ಬೇಕಾಗುತ್ತೆ. ಪ್ರಕೃತಿಯನ್ನ ಸ್ವಚ್ಛವಾಗಿಟ್ಕೊಂಡ್ರೆ ನಮಗ ಅದೇ ದೇವರು. ನಾವು ಕ್ಷಣ ಕ್ಷಣಕ್ಕೂ ಕೂಡ ಸಣ್ಣ ಸಣ್ಣ ವಿಚಾರಗಳಿಗೆ ಗೊಂದಲಕ್ಕೀಡಾಗ್ತೀವಿ, ಸಣ್ಣ ಸಣ್ಣ ವಿಚಾರಗಳಿಗೆ ಏನು ಕೋಪಗೊಳ್ತೀವಿ. ಏನಕ್ಕೆ? ನಾವೆಲ್ಲ ಬಿಟ್ಟೋಗದೆ, ಯಾವತ್ತಿದ್ರೂ ಕೂಡ ಈ ದೇಹ, ಈ ಭೂಮಿಯನ್ನ, ಈ ಪ್ರಪಂಚವನ್ನು ಬಿಟ್ಟೋಗದೆ. ಈ ಒಂದು ಕ್ಷಣಿಕ ಜೀವನಕ್ಕೋಸ್ಕರ, ಕ್ಷಣಿಕ ಜೀವಕ್ಕೋಸ್ಕರ ನಾವು ಕೆಲವು ಮಾಡಬಾರದ ವಿಚಾರದ ಕೆಲಸಗಳನ್ನ ಮಾಡ್ಕೊಂಡು ನೋಡಿ, ಈ ಪ್ರಕೃತಿ ಎಷ್ಟು ಸೌಂದರ್ಯ, ಏನಿದೆ ಇದ್ರಲ್ಲೆಲ್ಲ ಜಾತಿ ಧರ್ಮ ಭೇದವನ್ನ ಕಟ್ಲಿಕ್ಕಾಗತ್ತಾ? ನಾವು ಕಾಣ್ಲಿಕ್ಕಾಗ
ಮನುಷ್ಯನು ಒಂದು ರೀತಿ ಗೊಂದಲದಲ್ಲಿದ್ದಾನೆ.
ಹಾ ಹಾ
ಎಲ್ಲಿ ನೋಡಿದ್ರು ಭಯ.
ಹಾ
ದೇವರು ಅಂದ್ರೆ ಭಯ, ದೆವ್ವ ಅಂದ್ರೆ ಭಯ, ಆಚಾರ ಅಂದ್ರೆ ಭಯ. ನಾನು ಮನೆ ಕಟ್ಟಬೇಕಾದ್ರೆ ಏನಾದ್ರೂ ಪುರೋಹಿತನ ಕರೆಸಿಲ್ಲ ಅಂದ್ರೆ ಭಯ ಆಗುತ್ತೇನೋ, ನಾನೇನಾದ್ರೂ ಈ ಒಂದು ಗಿಡ ನೆಟ್ಟಿಲ್ಲ ಅಂದ್ರೆ ಭಯ ಆಗುತ್ತೇನೋ, ಅಥವಾ ನಾನೇನಾದ್ರೂ ಏನು ಮನೆ ಕಟ್ಟುವ ಸಂದರ್ಭದಲ್ಲಿ ದಾರಗಳ ಸುತ್ತಿಲ್ಲ ಅಂದ್ರೆ ಭಯ ಆಗತ್ತೇನೋ, ಅದು ಈ ರೀತಿಯಲ್ಲಿ ಭಯ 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 ಭಯದ ವಾತಾವರಣದಲ್ಲಿ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಹೌದು, ಕಲ್ಪನಾ ನಮ್ಮ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮನ್ನ ಬಂಧಿಸಿ ಬಿಟ್ಟಿದೆ.
ಕಲ್ಪನೆ ನಾವು ಬದುಕ್ತಾ ಇದೀವಿ.
ನೋಡಿ, ಪ್ರಾಣಿಗಳು ಪಕ್ಷಿಗಳು ಎಷ್ಟು ಸ್ವಚ್ಛಂದವಾಗಿ ಪ್ರಕೃತಿಯಲ್ಲಿ ಹಾರಿಕೊಂಡು ಹಾರಾಡಿಕೊಂಡು ಸಂತೋಷದಿಂದ ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂತ ಯಾವ ಜೀವಿಯೂ ಸಹ ಆತ್ಮಹತ್ಯೆ ಮಾಡಿಕೊಂಡಿದ್ದು ಇಲ್ಲ.
ಇಲ್ಲ.
ಆದರೆ ಮನುಷ್ಯ ಮಾತ್ರ ಈ ಸಣ್ಣ ಸಣ್ಣ ವಿಚಾರಗಳಿಗೆ ಗೊಂದಲ ಮಾಡಿಕೊಂಡು ಮನಸ್ಸಿಗೆ ಘಾಸಿ ಮಾಡಿಕೊಂಡು ಅವನು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಘಟನೆಗಳು ನೋಡ್ತಾನೆ ಇದೀವಿ.
ಸಾಕಷ್ಟಿದೆ.
ಈ ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲಾ ಜೀವಿಗಳು ಸಹ ಖುಷಿಯಿಂದ, ಸಂತೋಷದಿಂದ, ಆನಂದದಿಂದ ಸಿಗುವಂತ ಹೌದು, ಆಹಾರ ಸಿಗತ್ತೆ, ಆಹಾರ ಸಿಗತ್ತೆ, ಗಾಳಿ ಸಿಗತ್ತೆ, ಬಿಸಿಲು ಸಿಗತ್ತೆ, ನೀರ್ ಸಿಗತ್ತೆ, ಎಲ್ಲ ಸಿಕ್ಕಿದ್ರು ಸಹ ಈ ಮನುಷ್ಯ ಮಾತ್ರ ಒಂದು ನೆಮ್ಮದಿ ಇಲ್ಲ.
ಅವಕ್ಕೇನಂದ್ರೆ ಮಾತಾಡೋಷ್ಟೇ ಬರಲ್ಲ. ನೆಮ್ಮದಿ ಇಲ್ಲ.
ಎಲ್ಲ ಪ್ರಾಣಿ ಪಕ್ಷಿಗಳು ಸಹ ಸ್ವಚ್ಛಂದವಾಗಿದ್ದಾವೆ.